ನನಗಂತೂ ಅಲ್ಲಿರೋಕ್ಕಾಗ್ತಿಲ್ಲ. ಅಕ್ಕ ಇಂತಾಗಿ ವಿಷಯ ಹೇಳ್ಬಿಡ್ತೀನಿ. ಅಕ್ಕ, ಅಕ್ಕ. ದಿವ್ಯಾ, ಯಾವಾಗ ಬಂದೆ? ಬಾ. ನಾನು ಇವತ್ತಿನ ಬಂದೆ ಅಕ್ಕ. ಯಾರಿಗೂ ಹೇಳಲಿಲ್ಲ ಕೇಳಲಿಲ್ಲ, ನಾನೇ ಬಂದ್ಬಿಟ್ಟೆ. ಏನು ಮಾಡೋಣ? ಅಯ್ಯೋ, ನನಗಂತೂ ಅಲ್ಲಿ ಅಡ್ಜಸ್ಟೇ ಆಗ್ತಾ ಇಲ್ಲ ಕಣಕ್ಕ. ಅಡ್ಜಸ್ಟ್ ಆಗ್ತಿಲ್ಲ? ಏನು ಹೇಳ್ತಾ ಇದ್ದೀ ದಿವ್ಯಾ? ಹಾಂ, ಚೆನ್ನಾಗಿರೋ ಮನೆಯಾಗೆ ಅಡ್ಜಸ್ಟ್ ಆಗಲ್ಲ ಅಂತಂದರೆ ಹೆಂಗೆ? ಮನೇನು ಎಲ್ಲ ಚೆನ್ನಾಗೈತಿ. ಹಾಂ, ಎಲ್ಲ ನಿಮ್ಮ ಅತ್ತೆ, ನಿಮ್ಮ ಗಂಡ ಎಲ್ಲ ಸ್ಟ್ಯಾಂಡರ್ಡು. ಹಾಂ, ಅಡ್ಜಸ್ಟ್ ಆಗ್ತಿಲ್ಲ ಅಂತಂದರೆ ಹೆಂಗೆ? ಯಾಕೆ, ಏನಾಯಿತು? ಹಾಂ, ಅಪ್ಪ ಇರ್ಬಂತಕ್ಕೆ ಹೋಗಿದ್ದೆ ನಾನು. ಅಪ್ಪ ಇರ್ತಾಗ ಯಾತು ಹೇಳಕ್ಕೆ ಹೋಗಿಲ್ಲ. ಅದಕ್ಕೆ ಬಾವಂತಾಗ ಹೇಳೋಣ ಅಂತ ಹೇಳಿ ಬಂದೆ. ಅಲ್ಲಿ ನೋಡಬೇಕು, ನನಗಂತೂ ಅಲ್ಲಿ ಅಡ್ಜಸ್ಟ್ ಆಗ್ತಾ ಇಲ್ಲ ಕಣಕ್ಕ. ನೀನು ಅಡ್ಜಸ್ಟ್ ಆಗ್ತಿಲ್ಲ ಅಂತ ನೀನು ಹೇಳ್ತೀಯ. ಅಪ್ಪ ಇರು ಬಿಡು, ನಾವಂತೂ ಹಿಂಗೆ ಕೂಲಿ ಮಾಡ್ಕೊಂಡು ಐದೀವಿ, ಒಳ್ಳೆ ಮನ್ಗನ ಕೊಡೋಣ ಬೆಂಗಳೂರಾಗೆ ಅಂತ ಹೇಳಿ ಸಿಟಿಯಾಗಿ ಸೊಸೆಯಾಗಿ ಹೋಗ್ಲಿ ಬಿಡು ನನ್ನ ಮಗಳು ಅಂತ ಹೇಳಿ ಅಪ್ಪಯ್ಯ ನಿನ್ನ ಟೌನ್ನಾಗೆ ಒಳ್ಳೆ ಮನೆ ಸೇರಿಸಿದ್ರೆ ನೀನು ಏನು ಹಿಂಗೆ ಮಾತಾಡ್ತೀಯ? ಯಾಕೆ ದಿವ್ಯಾ, ಯಾಕೆ ಅಡ್ಜಸ್ಟ್ ಆಗಲ್ವೇನೆ? ಹಾಂ, ಯಾಕೆ? ಅಲ್ಲಿ ಅವ್ರು ಏನು ಮಾಡ್ತಾರೆ? ಆಗಳ ದಿವ್ಯ ಬಂದವಳು ಯಾವಾಗ್ಲೂ? ಯಾವಾಗ ಬಂದ್ಲು? ಇವಾಗ ಬಂದ್ಲು ಕಣಕ್ಕ. ಯಾಕೋ ನನಗೆಲ್ಲ ಅಡ್ಜಸ್ಟ್ ಆಗ್ತಿಲ್ಲ, ಇರಕ್ಕೆ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾಳೆ. ಹ್ಞೂ, ಅವ್ರ ಬಾವಂತಾಗೆ ಹೇಳೋಣ ಅಂತೇಳಿ ಬಂದವಳಂತೆ. ಅವ್ರ ಮಾಮನ್ ತಾಗೆ ಹೇಳೋಣ, ನಮ್ಮ ಮಾಮನ್ ತಾಗೆ ಹೇಳ್ತೀನಿ ಅಂತೇಳಿ ಬಂದವಳೆ ಕಣಕ್ಕ. ಅಯ್ಯೋ ಅಕ್ಕ, ಇಲ್ಲಿ ನೋಡಿಲಿ, ಬಡವ್ರ ಹೆಣ್ಮಕ್ಳು ಇರೋ ಅಂತಾರ ಮನೆಗೆ ಸೊಸೆಯಾಗಿ ಹೋಗ್ಬಾರ್ದು. ಯಪ್ಪ, ಒಂಥರ ನೋಡ್ತಾರೆ. ನನಗಂತೂ ಅಲ್ಲಿ ಇರೋಕ್ಕಾಗ್ತಿಲ್ಲ ಕಣಕ್ಕ. ಅದಕ್ಕೆ ಬೇಜಾರಾಗಿ ಅದೇ ಬಂದ್ಬಿಟ್ಟಿದ್ದೀನಿ. ಅಯ್ಯೋ, ಹೋದಾಗಿಂದಲೂ ನಮ್ಮ ಅತ್ತೆದೊಂಥರ ಕಾಟ, ನನಗೆ ಅಲ್ಲಿ ಇರೋಕ್ಕಾಗ್ತಾ ಇಲ್ಲ. ಅದಕ್ಕೇನೆ ನಾನು ಒಂಥರ ಬೇಜಾರಾಗಿ ಅದೇ ಬಂದ್ಬಿಟ್ಟೆ ಅಕ್ಕ. ಹ್ಞೂ, ನಮ್ಮ ಮಾಮನ್ ಕರ್ಕೊಂಡು ಹೋಗೋಣ, ಅದೇನು ಮಾತಾಡೋಣ ಅಂತ. ನಮ್ಮ ಅತ್ತೆನೂ ಫುಲ್ ಸ್ಟ್ಯಾಂಡರ್ಡು, ನಮ್ಮ ನಾದ್ನಿ ಅವಳು ಇರುವಲ್ಲ ಸ್ಟ್ಯಾಂಡರ್ಡು, ನನ್ನ ಗಂಡನೂ ಸ್ಟ್ಯಾಂಡರ್ಡು. ನಾವು ಮಾಡೋ ಊಟ ತಿಂಡಿ ಏನು ಒಪ್ಪಲ್ಲ. ಅವ್ರದೇ ಒಂಥರ, ನಮ್ಮದೇ ಒಂಥರ. ಯಪ್ಪ ಬೇಡ. ನನಗಂತೂ ಅಲ್ಲಿ ಇರೋಕ್ಕಾಗಲ್ಲ ಹೋಗತ್ತ. ನಿಮ್ಮ ಅಪ್ಪರಿ ಬಡ್ಕಂಡೆ ಕಣ್ಕೆಂಪಿ, ಬೇಡ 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 ಅಂತ. ಹಾಂ, ಬೆಂಗಳೂರಿಗೆ ಯಾತಕ್ಕೆ? ಸಿಟಿಗೆ ಬೇಡ, ಸಿಟಿ ಕೊಡಬೇಡ್ರಿ, ಟೌನ್ನಾಗೆ ಯಾತಕ್ಕೆ? ಈಗ ಒಳ್ಳೆಯವ್ರು ಇರ್ತಾರೆ, ಕೆಟ್ಟವ್ರು ಇರ್ತಾರೆ. ಆದರೆ ಬಡವರಂತ ಹೆಣ್ಮಕ್ಳು ಹೋದಾಗ ಅವ್ರಿಗೆ ಅಡ್ಜಸ್ಟ್ ಆಗೋದು ಕಷ್ಟ. ಅವ್ರಿಗೆ ತಕ್ಕಂತಾರಾದರೆ ಅವ್ರಿಗೆ ಅಡ್ಜಸ್ಟ್ ಆಗ್ತಾರೆ. ಈಗ ಒಳ್ಳೆಗಳಿಂದ ಅಲ್ಲಿ ಹೋಗಿರ್ಬೇಕಂದ್ರೆ ಆಗಲ್ಲ ಪಾಪ. ಒಳ್ಳೆಗೆ ಇತ್ಕೊಂಡವ್ರು ನೀವು. ಇವಾಗ ಹೊಲಲ್ಕು ಪಾಪ ಕೂಲಿ ಮಾಡಕ್ಕೆ ಹೋಗಿರೋಳು ನೀನು. ಈಟ ಓಟ ಓದಿದ್ಯಾ, ಯಾವ್ದಾನ ಇಲ್ಲ ಕೆಲ್ಸಕ್ಕೆ ಹೋಗ್ಕೊಂಡು ಇಲ್ಲ ಒಳ್ಳೆ ಮದುವೆ ಆಗ್ಬೋದಾಗಿತ್ತು. ಮಾಮ ಅಂತೇಳಿ ಮಾಮಂತಾಗ ಹೇಳ್ತೀನಿ. ಮಾಮ, ಬಾರ್ ಮಾಮ.
ಆಗಳ ಯಾವಾಗ ಬಂದಿವಮ್ಮ? ಹಾಂ, ನಡಿಯಮ್ಮ, ಉಣ್ಣು ಉಂಡಿ.
ಅವಳುಗಳು ನೋಡೋಕ್ಕಾಗ್ತಿಲ್ಲ. ಯಾಕ ನನ್ಗೆ ಅಲ್ಲಿ ಇರೋಕ್ಕಾಗ್ತಿಲ್ಲ, ಇರೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾಳೆ. ನನ್ಗೆ ಅಡ್ಜಸ್ಟ್ ಆಗ್ತಿಲ್ಲ ಕಣಕ್ಕ ಸಿಟಿಯಾಗಿರೋಕ್ಕೆ ಅಂತ ಹೇಳ್ತಾ ಇದ್ದಾಳೆ.
ಯಾಕಮ್ಮಣಿ, ಏನಾಯ್ತು? ಯಾಕೆ ಏನಕ್ಕೆ ನೋಡ್ಕ್ಯಮ್ಮಲ್ಲ ಅವರು?
ಅಯ್ಯೋ, ನಮ್ಮ ಅತ್ತೆ ಫುಲ್ ಸ್ಟ್ಯಾಂಡರ್ಡ್ ಕಣ್ಮಮ್ಮ. ಹ್ಞೂ, ಅಯ್ಯೋ, ನಾನಲ್ಲಿ ಏನಾನ ಚೆನ್ನಾಗೆ ಸಾಂಬಾರು ತಿಂಡಿ ಏನಾನ ನಮ್ಮ ಹಳ್ಳಿ ಸ್ಟೈಲಾಗ ಏನಾನ ಮಾಡಕ್ಕೆ ಹೋದ್ರೆ ಅವ್ರು ಒಪ್ಪದೇ ಇಲ್ಲ. ಬೇಡ, ನನಗೆ ಅಡ್ಜಸ್ಟ್ ಆಗ್ತಿಲ್ಲ, ಏನು ಮಾಡೋಣ ಅನ್ನಿಸ್ಬಿಟ್ಟೈತೆ ಹೋಗತ್ತೆ. ಹ್ಞೂ, ನಾನು ಅದಕ್ಕೆ ಇವತ್ತು ಊರಿಗೆ ಹೋಗ್ಬತ್ತೀನಿ ಕಣತೆ ಅಂತ ಹೇಳಿ ಅದೇ ಬಂದ್ಬಿಟ್ಟೆ ಬೇಜಾರಾಗಿ. ಅಪ್ಪ ತಗೊಳ್ಳೋರು ಏನು ಮಾಡೋಕ್ಕಾಗುತ್ತಮ್ಮ, ಕೆಲಸದಾನು ನಿನ್ನ ಗಂಡ ಇರಬೇಕು ಅಡ್ಜಸ್ಟ್ ಮಾಡ್ಕೊಂಡು ಅಂತ ಹೇಳ್ತೈತೆ.
ಏಳು ನಿಮ್ಮ ಅಕ್ಕೆ, ನಾನು ಒಳ್ಳೆಗೆ ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ತೀನಿ, ಇಲ್ಲಾಂದ್ರೆ ನೀನೇ ಮಾಡಿಕ್ ನನ್ನ ಮುಂಚೆ ಅಂತ ಏಳು ಅಷ್ಟೇನಿ. ಹ್ಞೂ, ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬಾರ್ದು.
ಬೇಕಾದರೆ ಹೋದಾಗ ವಿಡಿಯೋ ಕಾಲ್ ಮಾಡ್ತೀನಿ. ವಿಡಿಯೋ ಕಾಲ್ ಮಾಡಿಕ್ಕಿ ನಾನು ಅದೇ ಫೋನ್ ಇಸ್ಕೊಂಡು ಹೋಗೋಣ ಅಕ್ಕ ಇಂತಾಗೆ ಅಂತಲೇ ಬಂದೆ. ನಂತ ಹೆಂಗೂ ಫೋನ್ ಇರಲಿಲ್ವಲ್ಲ, ಗೊತ್ತಿಲ್ದಂಗೆ ಫೋನ್ ಇಸ್ಕೊಂಡು ಹೋಗಿ ಅಲ್ಲಿ ನಮ್ಮ ಅತ್ತೆ ಕೊಡೋ ಕಾಟ ಎಲ್ಲನ ನಿಮಗೆ ವಿಡಿಯೋ ಕಾಲ್ ಮಾಡಿ ತೋರ್ಸೋಣ ಅಂತ ಇದ್ದೀನಿ.
ಇಸ್ಕೊಂಡೋಗಿ ಹೇಳ್ತೀನಿ. ಹ್ಞೂ, ನಿಮ್ಮ ಅಕ್ಕಯಿಂದ ಇಸ್ಕೊಳೋ ಫೋನ ಗೊತ್ತಿಲ್ಲಂಗೆ ಇಕ್ಕೆ ಹೇಳ್ತೀನಿ. ಹ್ಞೂ, ಏನಾರು ಎಕ್ಸ್ಟ್ರಾ ಮಾತಾಡಲಿ ಹೇಳ್ತೀನಿ. ನಾನು ಬೋಡ್ಕಂಡೆ, ಬ್ಯಾಡ ಕಣಮ್ಮ ಮಾಮ, ಬ್ಯಾಡ ಕಣ ಮಾಮ ಅಂತ ನಮ್ಮ ಮಾಮ ನಮ್ಮ ಅತ್ತೆ ಕುಣಿದ್ರು. ಏ ಹೋಗು, ಹ್ಞೂ, ನಮ್ದಂತೂ ಬರೀ ಹಿಂಗೆ ಕೂಲಿ ಮಾಡ್ಕೊಂಡು ತಿಂಬದೆ ಬಡವ್ರ ಮನೆಗೆ ಇಂಥ ಶ್ರೀಮಂತರು ಬಂದವ್ರೆ ಅಂದರೆ ಯಾಕೆ ಕೊಡೋಕ್ಕಿಲ್ಲ, ಕೆಲ್ಸದಾಗ ಇದ್ದಾನೆ ಬಿಡು, ನಮ್ಮ ಅಮ್ಮಣೆ ಸ್ಯಾನಕ್ಕಿರ್ತಾಳೆ ಅಂತ ಕೊಟ್ಟರು. ನಮ್ಮ ಅತ್ತೆ ನಮ್ಮ ನಮ್ಮ ಮಾಮ ಬುಡ್ಕಂಡು ಬೇಡ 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 ಅಂತ ಕೇಳಲೇ ಇಲ್ಲ ಹೋಗತ್ತ. ನೋಡಿ ಯಾಕೆ ಹೆಂಗೆ ಮಾಡ್ಯವ್ರು ಇವಾಗ.
ಹ್ಞೂ, ಮತ್ತೆ ಯಪ್ಪ, ಹಳ್ಳಿಯಾಗ್ಲಾರು ಟೌನಾಗ ಹೋದ್ರೆ ಅಡ್ಜಸ್ಟ್ ಮಾಡ್ಕೊಂಬದ್ ಬೋಲ್ ಕಷ್ಟ. ಬೇಕಾದ್ರೆ ಇನ್ನು ಟೌನಾಗ್ಲಾರು ಒಳ್ಳೆಗೆ ಬಂದ್ರೆ ಇನ್ನು ಹೆಂಗ ಬಿಡು ಅಡ್ಜಸ್ಟ್ ಮಾಡ್ಕೊಂತಾರೆ ಅನ್ನು. ಹ್ಞೂ, ಹಳ್ಳಿಯಾಗ್ಲಿಂದ ಟೌನಾಗ ಕೊಟ್ರೆ ನಮ್ಗೆ ಏನಂದ್ರು ಸ್ವಲ್ಪ ಬರಲ್ಲ. ಹಳ್ಳಿ ಜೀವನನೇ ಒಂಥರ, ಪೇಟೆ ಜೀವನನೇ ಒಂಥರ. ಅವ್ರ ಪೇಟೆಗಳ ಜನಕ್ಕೂ ಹಳ್ಳಿ ಜನಕ್ಕೂ ಹೊಂದ್ಕೊಂಬದು ಭಾಳ ಕಷ್ಟ. ಹ್ಞೂ, ಪೇಟೆಗಳವ್ರು ಒಂಥರ, ಅವರು ಪಾರಂ ಕೋಳಿ ಇದ್ದಂಗೆ, ಬೈಲರ್ ಕೋಳಿ ಇದ್ದಂಗೆ ಇರ್ತಾನ, ಪಾರಂ ಕೋಳಿ ಇದ್ದಂಗೆ ಇರ್ತೀವಿ. ಅವು ಹೊಂದ್ಕೊಂಬಲ್ಲ. ಹ್ಞೂ, ಅವ್ರದ್ದೇ ಒಂಥರ, ನಮ್ಮದೇ ಒಂಥರ, ಅವ್ರದ್ದೇ ಒಂಥರ ಅಡುಗೆ ಸಾರು, ನಮ್ಮದೇ ಒಂಥರ. ಬೇಡ ಕಣಪ್ಪ ಸ್ವಾಮಿ, ಹೊಂದ್ಕೊಂಬಲ್ಲ. ಹ್ಞೂ, ನಾನು ನಮ್ಮಪ್ಪ ಈಗ ಬಡ್ಕೊಂಡೆ, ಬೇಡ ಕಣಪ್ಪ ಬೇಡ ಕಣಪ್ಪ ಅಂತ ನಮ್ಮಪ್ಪ ನಮ್ಮಮ್ಮ ಹೇಳವ್ರೆ, ಬಿಡು ಸೇನಕ ಇದ್ದಾಳೆ ಹುಡುಗಿ ಅಂತ ಮಾಡ್ಕೊಂಡು ಹೋದ್ರು. ಹ್ಞೂ, ಏನು ಮಾಡೋಣ ಇವಾಗ, ಹಿಂಗಾಗೈತೆ, ಏನು ಮಾಡೋಕ್ಕಾಗಲ್ಲ, ಬಂದಿದ್ದೆಲ್ಲ ಅನ್ಭವಿಸ್ಕೊಂಡು ಹೋಗ್ಬೇಕು.
ಸುಮ್ಮನೆ ಫೋನ್ ಇಸ್ಕೊಂಡು ಹೋಗಿಲ್ಲಿ, ನಿಮ್ಮ ಅಕ್ಕಂತ ಫೋನ್ ಇಸ್ಕೊಂಡೋಗಿ ಎಲ್ಲಾನ ಅವ್ರಿಗೆ ಗೊತ್ತಿಲ್ದಂಗೆ ಮಾಡಿ ಕೇಳ್ತೀನಿ. ಬಂದು ಕ್ಯಾಕ್ ಕ್ಯಾಕ್ರಸ್ ಮಕ್ಕ ಹೋಗುದು ಬಿಡ್ತೀನಿ. ಹ್ಞೂ, ಕ್ಯಾಕ್ ಕ್ಯಾಕ್ರಸ್ ಉಗಿದು ಬಿಡ್ತೀನಿ ಮಕ್ಕೆ ತಿರ್ಗ್ನಂತಾಗಿ. ಅವ್ರೇನು ಮಾತಾಡಂಗಿಲ್ಲ. ಅವತ್ತೇನಂತ ಬೊಗಳಿರು, ನಾವು ಚೆನ್ನಾಗಿ ನೋಡ್ಕೊಂತೀವಿ ಅಂತ ಬೊಗಳಿ ನನ್ನ ಮಕ್ಕಳು ಯಾಕೆ ಹಿಂಗೆ ಮಾಡ್ತಾರೆ?
ಅಲ್ಲ ಇಲ್ಲೆಲ್ಲ ಅಪ್ಪ ಅಮ್ಮ ಅಂತ ಹಂಗೇನು ನಾವು ಹೇಳೋದು. ಹ್ಞೂ, ಇವ್ರಿಗೆ ಹಂಗೇನೆ, ಏ ಚೆನ್ನಾಗಿ ನೋಡ್ಕೊಂತಾರೆ ಮಂಗಾವತಿ, ನೀನೇ ಒಳ್ಳೆಳಲ್ಲ ಕಣೆ, ನೀನೇ ಸಿಟ್ನಾಳು ಅಂತಾರೆ. ಹ್ಞೂ, ನನಗಂತೂ ಅಲ್ಲಿಗೆ ಹೋದಾಗಿಂದ ಇರೋಕ್ಕೆ ಆಗ್ತಾ ಇಲ್ಲ. ಇವತ್ತು ಸಾಯಂಕಾಲಕ್ಕೆ ಬರಬೇಕು ಅಂತ ಹೇಳೋಳೆ ನಮ್ಮ ಅತ್ತೆ. ಹೋಗ್ತೀನಿ, ಹೋದ್ಮೇಲೆ ಎಲ್ಲ ನಿಮ್ಗೆ ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸ್ತೀನಿ.
ಯಾಕೆ, ಏನಾಯಿತು? ಯಾಕಮ್ಮ? ಹಾಂ, ಯಾಕೆ ದಿವ್ಯಮ್ಮ ಬಂದೈತೆ?
ಸೌಕತಿ ಮತ್ತೆ ಕೇಳಿ ಹಿಂಗಾಗಿದ್ದು. ಹ್ಞೂ, ನಮ್ಮ ಅಪ್ಪಗೆ ಇಲ್ಲದೆಲ್ಲ ಹೇಳೋ ಸೌಕತಿ ಎಂಬಳು. ಅವಳೆ ಹೇಳಿರೋದು ಅಪ್ಪಗೆ. ಹ್ಞೂ, ಅವಳೇ ತಗ್ಲಾಕಿರೋದನ್ನ. ಹ್ಞೂ, ಅವಳೇ ಹೇಳಿರೋದು, ಇನ್ಯಾರು ಅಲ್ಲ. ಇವತ್ತು ಸುಮ್ಮನೆ ನನ್ನ ಜೀವನ ಹಾಳು ಮಾಡ್ದಂಗಾಯ್ತು. ಹ್ಞೂ, ನಮ್ಮ ಅಪ್ಪಗೆ ಅವಳೇ ಹೇಳಿರೋದು. ಹ್ಞೂ, ಸಿಟಿ ಆಗ್ಲಾರು ಒಳ್ಳೆ ಕೆಲಸದಾಗ ಇದ್ದಾನೆ ಅಂತ ಹೇಳಿ. ನಾನು ಸುಮ್ಮನೆ ಅಲ್ಲಿ ಮನೆ ಕೆಲಸದವಳಿದ್ದಂಗೆ, ಆ ಮನೆ ಸಸಿಯಾಗೇನಿಲ್ಲ ಯಾಕ, ಆ ಮನೆ ಕೆಲಸದವಳಿದ್ದಂಗಿದ್ದೀನಿ.
ನೋಡು ಅವಲ್ಕ ನನ್ನ ಮಕ್ಳಂಗೆ ಹೆಂಗೆ ಮಾಡಿರು. ಇವಳೇನು ಮಾಡಿದ್ದು ನನಗೆ ಗೊತ್ತೇ ಇಲ್ಲ. ಹ್ಞೂ, ಯಾರು ಹೇಳಿದ್ದ ಮಣಿ?
ಅಲ್ಲಿ ಫೋನ ಮಾತಾಡ್ತಿರ್ತಾಳೆ. ಹ್ಞೂ, ನಮ್ಮ ಅತ್ತೆ ತಾಗಿ ಚೆನ್ನಾಗಿ ಹಂಗೇನೆ. ಹ್ಞೂ, ಅವಳು ಪರಿಚಯ ಇದ್ದಾಳೆ, ಅವಳೇ ಹೇಳಿರೋದು. ಹ್ಞೂ, ಅವ್ರಿಗೆ ಇನ್ಯಾರು ಹೇಳ್ತಾರೆ ಮತ್ತೆ? ನಮ್ಮ ಅಪ್ಪಗೆ ಇಲ್ಲದೆಲ್ಲ ಹೇಳಿ ಅವಳೇ ಮತ್ತೆ ಇದು ಮಾಡಿರೋದು. ಹ್ಞೂ, ಸಾವ್ಕಾತಿ ಒಳ್ಳೆ ಶ್ರೀಮಂತರ ಮನೆಗೆ ಸಿಗ್ತಾಳೆ ನಿನ್ನ ಮಗಳು ಅಂತ ಹೇಳಿ, ಅದೇ ಇಲ್ಲಿ ಇವ್ರಿಗೆ ಕೊಡ್ತಾರೆ ಅಂತ ಹೇಳಿ ಯಾವಾಗ ಅನಿಲನ್ನು ಕೇಳಿದ್ರಲ್ಲ ಅನಿಲ್ ಮಾವುಗೆ, ಅದಕ್ಕೆ ಅವಾಗಿಂದಲೂ ಅವಳು ಹಂಗೆ ಮಾಡಿದ್ಲು. ಹ್ಞೂ, ಏನು ಮಾಡ್ತೀಯ, ನಮಗಂತೂ ಸಾಕಾಗೈತೆ ಹೋಗು. ನೀನು ಸೀರೆ ಪರೆ ತೆಗ್ದಾಕಿ ಸುಮ್ಮನೆ ಡ್ರೆಸ್ ಹಾಕಿ, ಡ್ರೆಸ್ಸು ಹಾಕ್ಯಂಬಂಗಿದ್ರೆ ಅರ್ಧ ಬರ್ಧ ಬಟ್ಟೆ ಹಾಕ್ಯಬೇಕಂತೆ, ಇಲ್ಲ ಅಂದರೆ ಸುಮ್ಮನೆ ಹಿಂಗೆ ಸೀರೆ ಉಡ್ಕ ಅಂತ ಹೇಳ್ತಾಳ ಮತ್ತೆ. ಹ್ಞೂ, ನೀನಿಂಥ ಡ್ರೆಸ್ಸು ಹಾಕ್ಯಬೇಡ. ಹ್ಞೂ, ಹಾಕ್ಯಂಬಂಗಿದ್ರೆ ನೀನು ಸಣ್ಣ ಟಾಪನು ಪ್ಯಾಂಟ್ ಬರ್ತಾವಲ್ಲ ಅಂತವ ಹಾಕ್ಯ. ಹ್ಞೂ, ಮೈ ಕೈಯೆಲ್ಲ ಕಾಣೋ ಅಂತವು ಅಂತಾಳೆ.
ನಾನು ನಿಮ್ಮಪ್ಪ ಹೇಳೋಣ ಅನ್ಕಂಡೆ, ಬಿಡತ್ತ ಎಲ್ಲ ಸೆಟ್ ಆದಮೇಲೆ ಇನ್ಯಾಕೆ ಕೆಡ್ಸ್ಕಲ್ಲ ಕಣ ಅಂತೇಳಿ ನಾನು ಸುಮ್ಮನಾದ್ನಮ್ಮ. ಹ್ಞೂ, ಇವಾಗ ಎಲ್ಲ ಸೆಟ್ ಆದಮೇಲೆ ಇವಾಗ ಹೋಗಿ ನಾನು ಇಲ್ಲದೆಲ್ಲ ಹೇಳೋದು ಅದೆಲ್ಲ ನಾ ಸೇನಕ್ಕಿರಲ್ಲ. ಹ್ಞೂ, ಅದಕ್ಕಾಗಿ ನಾನು ಸುಮ್ಮನಾದೆ ಕಣಮ್ಮ. ನನಗೂ ಗೊತ್ತಿತ್ತು, ಹ್ಞೂ, ಇವಳೇನೋ ಕಿತಾಪತಿ ಮಾಡ್ತಾಳೆ ಅಂತ. ಅವರಂಥ ಸಾವ್ಕಾರರು ಬಡವ್ರ ಮನೆಗೆ ಬರ್ತಾರೆ ಅಂದರೆ ನನಗೂ ಅಲ್ಗೂ ಅನುಮಾನ ಬಂತು. ಏನು ಮಾಡ್ತೀಯ, ಸುಮ್ಮ ಸುಮ್ಮನೆ ನಿನ್ನ ಜೀವನ ಅಧ್ವಾನ ಮಾಡ್ದಂಗಾತು.
ಅವ್ನು ಬೇಡ ಬೇಡ ಅಂತ ಹೇಳಿವಿ, ನಮ್ಮಪ್ಪ ಏನು ಹಂಗೆ ಕೇಳಲಿಲ್ಲ. ಏ ಇರೋ ಅಂತಾರ ಮನೆ, ನಾವಂತೂ ಕೂಲಿ ಮಾಡ್ಕೊಂಡು ತಿಂದ್ವಿ ಅಂತ ಹೇಳಿ ಏನು ಹಂಗೇನೆ ರಾಮ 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 ಕೇಳಲಿಲ್ಲ ಕಣ್ಮಾಮ. ಸುಮ್ಮನೆ ನೋಡಿ ಇವಾಗ ಅವಳ ಜೀವನ ಹಾಳು ಮಾಡ್ದಂಗಾತು. ಇವಾಗ ನೋಡು ಅವಳು ಪಾಪ ಎಷ್ಟು ಅಯ್ಯಂತ ಇದ್ದಾಳೆ ನನ್ನ ತಂಗಿ.
ಇವಾಗ ನೀನು ಹೋಗಮ್ಮ ಇಲ್ಲಿ, ಏನಾನ ಅವ್ರು ಹೆಚ್ಚಾಗಿ ಏನಾನ ಮಾತಾಡಲಿ, ಅವಾಗ ಬಂದು ನಾನು ಮಾತಾಡ್ತೀನಿ. ನೀನೇನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ. ನೀನು ಹೋಗಿ ನಿಮ್ಮ ಅಕ್ಕಯಿಂದ ಫೋನ್ ಇಸ್ಕೊಂಡೋಗಿ ನನಗೆಲ್ಲ ಫೋನ್ನ ಕಳಿಸಿ ಹೇಳ್ತೀನಿ. ಆಮೇಲೆ ಮಾತಾಡ್ತೀನಿ ನಾನು, ಇವಾಗ ಮಾತಾಡೋಕೆ ಹೋಗಲ್ಲ. ಫೋನ್ನಾಗೆ ಎಲ್ಲ ಕಳಿಸ್ಬಿಡು.
ಅದೇ ಮತ್ತೆ ಹಂಗೆ ಮಾಡು. ಇವಾಗ ಸುಮ್ಮನೆ ಬಂದು ಕೇಳಿರಿ ನಾವು ಹಂಗೆ ಮಾಡಿಲ್ಲ ಹಂಗೆ ಹಿಂಗೆ ಅಂತಾರೆ. ನೀನೆಲ್ಲ ಫೋನ್ನಾಗೆಲ್ಲ ವೀಡಿಯೋ ಮಾಡಿ ಎಲ್ಲ ಕಳಿಸು. ಎಲ್ಲ ಕಳಿಸ್ದಾಗ ಆವಾಗ ನಿಮ್ಮ ಮಾಮ ಬಂದು ಸರಿಯಾಗಿ ಕೇಳ್ತಾನೆ. ಇವಾಗ ಏನಾನ ಬಂದು ಡೈರೆಕ್ಟಾಗಿ ಕೇಳಕ್ಕೆ ಬಂದರೆ ನಾವು ಹಂಗೆ ಮಾಡಿಲ್ಲ ಕಣಪ್ಪ ಹಂಗೆ ಹಿಂಗೆ ಅಂತೇಳಿ ಅವ್ರು ಇಲ್ಲದ್ದೇ ಹೇಳ್ತಾರೆ. ಅದಕ್ಕೇನೆ ಸುಮ್ಮನೆ ಹಂಗೆ ಮಾಡು. ಇವತ್ತು ಹೋಗ್ತೀಯೇನು ಇವಾಗ ಹಂಗಾರೆ ಬೈನಾಗ? ಏನಕ್ಕ ಹೋಗ್ಬೇಕು ಅಂತ ಇದ್ದೀನಿ. ಅಯ್ಯೋ ಹೋಗ್ಲಿಲ್ಲ ಅಂದರೆ ಏನಿಲ್ಲ, ಆಮೇಲೆ ಮತ್ತೆ ಹೇಳದಾಳೆ ಸಾಯಂಕಾಲ ಅಷ್ಟೊತ್ತಿಗೆ ನೀನು ಎಲ್ಲೇ ಇದ್ರೂ ನಿನ್ನ ಮನೆಗೆ ಬರಬೇಕು ಅಂತೇಳಿ ಹೇಳದಾಳೆ. ಇನ್ನೇನು ಮಾಡ್ತೀಯ, ಹೋಗ್ತೀನಿ. ನನ್ಗೆ ಅಲ್ಲಿಗೆ ಹೋಗೋಕ್ಕೂ ಬೆಂಗಳೂರಾಗೆ ಒಂಥರ ಭಯ. ಅಯ್ಯೋ ಎಲ್ಲೋಗಿ ಎಲ್ಲಿ ಬರ್ತೀನೋ ಅಮ್ಮಂಗಾಗುತ್ತೆ, ಅಲ್ಲಿ ಗೊತ್ತಾಗೋದೇ ಇಲ್ಲ ಏರಿಯಾಗಳೆಲ್ಲ. ನನಗೆ ಬಸ್ಸಿಗೆ ಹೋಗೋಕ್ಕೂ ತುಂಬ ಭಯ ಆಗುತ್ತೆ. ಏನು ಮಾಡ್ತೀವಿ, ಒಂದು ಸತಿ ಎರಡು ಸತಿ ಹೋಗೋ ತಕನ ನೋಡ್ಕೊಂಡ್ರೆ ಆಮೇಲೆಲ್ಲ ಸರಿ ಹೋಗುತ್ತೆ. ಒಂದು ಎರಡು ಸತಿ ಹೋಗೋವರೆಗೂ ಅಷ್ಟೇ, ಆಮೇಲೆ ನಿನಗೆ ರೂಢಿ ಆಗುತ್ತೆ, ಏನು ಮಾಡೋಕ್ಕಾಗಲ್ಲಮ್ಮ. ನಿಮ್ಮಪ್ಪ ನಿಮ್ಮಮ್ಮ ದುಡುಕ್ಬಿಟ್ರು, ಬೇಡ ಶ್ರೀಮಂತರ ಮನೆಯಾಗ ಕೊಡೋದು ಬೇಡ, ಬಡವ್ರ ಹೆಣ್ಮಕ್ಳು ಅಂತ ಹೇಳಿರೂ ಕೇಳಲಿಲ್ಲ. ನನ್ನ ತಂಗಿದು ಮದುವೆ ಆಗೈತೆ, ಶ್ರೀಮಂತರ ಮನೆಗೆ ನಮ್ಮಪ್ಪ ನಮ್ಮಮ್ಮ ಇರೋ ಅಂತಾರ ಮನೆಗೆ ಅಂತೇಳಿ ಬೆಂಗಳೂರಿಗೆ ಕೊಟ್ಟಿದ್ದಕ್ಕೆ ಇವಾಗ ನೋಡ್ರಿ ಅವಳಿಗೆ ಎಷ್ಟು ಕಷ್ಟ. ಅವನ ಅಪ್ಪ ನಮ್ಮಮ್ಮ ಕೇಳಲಿಲ್ಲ, ನನ್ನ ಗಂಡನ ಮಾತನ್ನು ಕೇಳಲಿಲ್ಲ, ಕೊಟ್ಟು ಮದುವೆ ಮಾಡಿದ್ರು. ಇವಾಗ ಅವಳು ತುಂಬ ಕಷ್ಟ ಅನುಭವಿಸ್ತಾ ಇದ್ದಾಳೆ. ಅದಕ್ಕೆ ಬಂದವ್ರ ಮಾಮಂತಾಗೆಲ್ಲನ ಕಷ್ಟ ಹೇಳ್ತಾ ಇದ್ದಾಳೆ. ಅದಕ್ಕೆ ಫೋನೆಲ್ಲ ತಗೊಂಡೋಗಕ್ಕೆ ಬಂದವಳು ನಂದ ಎಲ್ಲ ವಿಡಿಯೋ ಮಾಡ್ಕೊಂಡೆಲ್ಲನ ತೋರಿಸ್ತಾಳೆ. ಅವ್ರ ಅತ್ತೆ ಬಂಡವಾಳ ಎಲ್ಲ ಗೊತ್ತಾಗುತ್ತೆ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.